ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರು ಹಾಗೂ ಮಂಡ್ಯ ಜಿಲ್ಲಾ ಕುರುಬರ ಅಧ್ಯಕ್ಷರಾದ ಎಂಎಲ್ ಸುರೇಶ್ ರವರಿಗೆ ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನು ನೀಡಬೇಕೆಂದು ಸಾವಿರಾರು ಸಂಖ್ಯೆಯಲ್ಲಿ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮುಖಂಡರುಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಕಾವೇರಿ ನಿವಾಸದಲ್ಲಿ ಭೇಟಿ ಮಾಡಿ ಮನವಿ ಸಲ್ಲಿಸಿದರು. ಹಾಗೂ ಕೃಷಿ ಸಚಿವರಾದ ಚೆಲುವನಾರಾಯಣಸ್ವಾಮಿರವರಿಗೆ ಸುರೇಶ್ ರವರನ್ನು ನೇಮಕಾತಿ ಮಾಡಲು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಶಿಫಾರಸು ಮಾಡಬೇಕೆಂದು ಮನವಿ ಮಾಡಿದರು.
ಸಂಘಟನಾ ಕಾರ್ಯದರ್ಶಿ. ನಾವು ಇವತ್ತೊಂದು ದಿವಸ ಬಂದಿರೋ ಉದ್ದೇಶ ಏನು ಅಂದರೆ, ಮಂಡ್ಯ ಜಿಲ್ಲಾ ಕುರುಬರ ಸಂಘ ಪ್ರತಿ ಬಾರಿನೂ ಪ್ರತಿ ಚುನಾವಣೆಯಲ್ಲೂ ನಾವು ಶಿವಣ್ಣ ಅವ್ರ ನೇತೃತ್ವದಲ್ಲಿ, ಸುರೇಶಣ್ಣ ಅವ್ರ ನೇತೃತ್ವದಲ್ಲಿ ನಾವು ಮಂಡ್ಯ ಜಿಲ್ಲಾ ಕುರುಬ ಸಮುದಾಯ ಪೂರ್ತಿ ಕಾಂಗ್ರೆಸ್ ಪಕ್ಷವಾಗಿ ಪರವಾಗಿ ಬೆನ್ನೆಲುಬಾಗಿ ನಿಂತೈತೆ.
ಫೋನ್ ಯಾರ್ದು ಸೈಲೆಂಟ್ ಮಾಡ್ರಿ.
ಸಿದ್ದರಾಮಯ್ಯ ಅವ್ರ ಪರವಾಗಿ ನಮ್ಮ ಶಿವಣ್ಣ ಅವರು, ಸುರೇಶಣ್ಣ ಅವರ ನೇತೃತ್ವದಲ್ಲಿ ಎಲ್ಲ ಪ್ರತಿಯೊಂದು ಬೂತಲ್ಲೂ ನಾವು ಮಂಡ್ಯ ಜಿಲ್ಲಾ ಪ್ರತಿಯೊಂದು ಬೂತಲ್ಲೂ ನಾವು ಕಾಂಗ್ರೆಸ್ ಪಕ್ಷ ಲೀಡ್ ಆಗೈತೆ. ಏಯ್ಟಿ ಪರ್ಸೆಂಟು ನೈಂಟಿ ಪರ್ಸೆಂಟ್ ಬೂತಲ್ಲಿ ಲೀಡ್ ಆಗೈತೆ. ಅದರಿಂದ ನಮಗೆ ಮಂಡ್ಯ ಜಿಲ್ಲಾ ಕುರುಬರ ಸಂಘಕ್ಕೆ ಕುರುಬರ ಸಂಘದಿಂದ ಯಾರಿಗಾರ ಪ್ರಾತಿನಿಧ್ಯ ಕೊಟ್ಟು ನಮಗೆ ಶಿವಣ್ಣ ಅವ್ರಿಗೆ ಎಮ್ ಎಲ್ ಸಿ ಮಾಡಿ, ನಮ್ಮ ಸುರೇಶಣ್ಣ ಅವ್ರಿಗೆ ನಿಗಮ ಮಂಡಳಿ ಸಂಪುಟ ದರ್ಜೆ ನಿಗಮ ಮಂಡಳಿ ಕೊಟ್ಟು ಅವರಿಗೆ ಸೂಕ್ತ ಸ್ಥಾನಮಾನ ಕೊಡಬೇಕು.
ಚೇರ್ಮನ್
ಅದೇ ರೀತಿ ಶ್ರೀರಂಗಪಟ್ಟಣ ತಾಲೂಕು ಎಲ್ಲ ತಾಲೂಕುಗಳಲ್ಲೂ ಒಬ್ಬೊಬ್ಬರನ್ನ ರಾಜ್ಯ ಕಮಿಟಿಗೆ ಹಾಕಬೇಕು ಅಂತ ಇಲ್ಲಿಂದ ಒತ್ತಾಯಿಸೋಕ್ಕೋಸ್ಕರ ಮಂಡ್ಯ ಜಿಲ್ಲಾ ಕುರುಬರ ಸಂಘದ ನಾವಿಂದ
ಎಷ್ಟು ಜನ ಸೇರಿದ್ರೆ ಸರ್ ಇವತ್ತು?
ಒಂದು ಒಂದೂವರೆ ಸಾವಿರ.
ಆರುನೂರಿಂದ ಏಳ್ನೂರು ಜನ ಬಂದಿದ್ದೀವಿ.
ಎಷ್ಟು ಭಾಗ, ಯಾವ ಭಾಗದಿಂದ? ಮಂಡ್ಯ ಮಂಡ್ಯ ಜಿಲ್ಲೆ
ಮಂಡ್ಯ
ಏಳು ತಾಲೂಕು.
ಊರಿಂದ
ಮಂಡ್ಯ ಮಂಡ್ಯ ಜಿಲ್ಲೆ Srirangapatna, Malavalli, Maddur, Mandya, K R Pete, Nagamangala, Pandavapura plus Mandya town, K R Nagar ಇಷ್ಟು ಖಂಡಿತ ಕೊಡ್ತೀವಿ.
C M ಏನೋ ಮನವಿ ಕೊಡೋದಿದ್ದೀರಾ?
ಇವತ್ತು ಕೊಡಬೇಕು ಅಂತ ಅಂದ್ಕೊಂಡು ಮೂರು ಗಂಟೆಗೆ ಅವರು ಸಮಯಾವಕಾಶ ಕೊಟ್ಟವ್ರೆ, ನಾವು ಮೂರು ಗಂಟೆಗೆ ಕೊಡ್ತೀವಿ.
ಕೊಡ್ತೀವಿ, ಸಮಯ ಕೊಟ್ಟವ್ರೆ.
ನನ್ನ ಶಶಿಧರ್ ಅಂತ ಹೇಳಿ, ಕೆ ಆರ್ ಪೇಟೆ, ಮಂಡ್ಯ ಜಿಲ್ಲಾ ಕುರುಬ ಸಂಘದ ಸೆಕ್ರೆಟರಿ. ಇವತ್ತು ಮಾನ್ಯ ಸನ್ಮಾನ್ಯ ಶಿವಣ್ಣವ್ರನ್ನ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳ ಗೌರವಾನ್ವಿತ ಸಿದ್ದರಾಮಯ್ಯ ಸಾಹೇಬ್ರನ್ನ ಇವತ್ತು ಮಂಡ್ಯ ಜಿಲ್ಲೆಯ ಕುರುಬರ ಸಂಘ ಮತ್ತು ಮಂಡ್ಯ ಜಿಲ್ಲೆ ಎಲ್ಲ ಸಮಸ್ತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಅಭಿಮ ಸಿದ್ದರಾ ಸಿದ್ದರಾಮಯ್ಯ ಸಾಹೇಬ್ರ ಅಭಿಮಾನಿಗಳು ಮತ್ತು ಶಿವಣ್ಣರ ಅಭಿಮಾನಿಗಳೆಲ್ಲ ಸೇರಿ ಇವತ್ತು ಸೂಕ್ತ ಒಂದು ಮಂಡ್ಯ ಜಿಲ್ಲೆಗೆ ಒಂದು ಯಾವುದಾದ್ರು ನಿಗಮ ಮಂಡಳಿಯಲ್ಲಿ ಒ- ಒ- ಒಳ್ಳೆ ಉನ್ನತವಾದ ಹುದ್ದೆಯನ್ನು ಕೊಡಬೇಕು ಅಂತೇಳಿ ಒತ್ತಾಯ ಪೂರ್ವ ಮಾಡಬೇಕು ಬಂದಿದ್ದೀವಿ ಮಂಡ್ಯ ಜಿಲ್ಲೆಯಿಂದ. ದಯಮಾಡಿ ಆ, ಮಾನ್ಯ ಶಿವಣ್ಣವರು ಇದನ್ನು ಪರಿಗಣಿಸಿ ಮಂಡ್ಯ ಜಿಲ್ಲೆಗೆ, ಅದರಲ್ಲೂ ನಮ್ಮ ಜಿಲ್ಲಾಧ್ಯಕ್ಷ ಸುರೇಶ್ ಅವ್ರಿಗೆ ದಯಮಾಡಿ ಒಂದು ನಿಗಮ ಮಂಡಳಿ ಸೂಕ್ತವಾದ ಸ್ಥಾನವನ್ನು ಕೊಡಿಸ್ಬೇಕು ಅಂತೇಳಿ ತಮ್ಮ ವಿನಯಪೂರ್ವಕವಾಗಿ ಮಂಡ್ಯ ಜಿಲ್ಲೆ ಜನತೆ ಪರವಾಗಿ ವಿನಂತಿ ಮಾಡ್ಕೋತಾ ಇದ್ದೀವಿ.
ಇವಾಗ ಸಾಹೇಬ್ರು ಸಿಗಲಿಲ್ಲ, ಸಿ ಎಮ್ ಅವರು. ಈಗ ನಮ್ಮ ಶಿವಣ್ಣರೇ ನಮ್ಮ ಸಿ ಎಮ್ ಇದ್ದಂಗೆ. ಇವಾಗ ಸುರೇಶ್ ಅಣ್ಣವ್ರ ಪರವಾಗಿ ಬಂದಿದ್ದೀವಿ. ಅವರ ನಿಗಮ ಮಂಡಳಿ ಯಾವ್ದಾದ್ರು ಸ್ಥಾನಮಾನ ಕೊಡಬೇಕು ಅಂತ ನಾವು ಕೇಳ್ಕೊಳಕ್ ಬಂದಿದ್ದೀವಿ.
ಮಂಡ್ಯ ಜಿಲ್ಲೆಯ ಏಳು ತಾಲೂಕಿನಿಂದ ಬಂದಿರತಕ್ಕಂಥ ಕುರುಬರ ಸಂಘದ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು ಮತ್ತು ಸುರೇಶ್ ಅವರ ಎಲ್ಲ ಪ್ರೀತಿಯ ಅಭಿಮಾನಿಗಳು ಮತ್ತು ಇತರೆ ಕಾಂಗ್ರೆಸ್ಸಿನ ಎಲ್ಲ ಮುಖಂಡರು ಮತ್ತು ನಮ್ಮ ಭಾಳ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಕಾರ್ಯಕ್ರಮಕ್ಕೂ ಹೆಚ್ಚು ದಾನ ಧರ್ಮ ಮಾಡಿಕೊಂಡು ಜೊತೆಯಲ್ಲಿ ಚುನಾವಣೆ ಟೈಮಲ್ಲಿ ಸಹಾಯ ಮಾಡ್ತಾ ಇರ್ತಕ್ಕಂಥ ನರಹರಿ, ಹುಚ್ಚೇಗೌಡರು ಸಹ ಇದೇ ರೀತಿ ಒಳ್ಳೆ ಹೃದಯ ಶ್ರೀಮಂತ, ಒಳ್ಳೆ ಇದನ್ನು ಮಾಡ್ತಾರೆ. ಇನ್ನು ನಮ್ಮ ಅಧ್ಯಕ್ಷರ ಬಗ್ಗೆ ನಾನೇನು ಹೇಳಬೇಕಾಗಿಲ್ಲ ನಿಮಗೆ. ಭಾಳ ಆಕ್ಟಿವ್ ಆಗಿ ತುಂಬಾ ನಿಮ್ಮೆಲ್ರಿಗೂ ಪರವಾಗಿ ಎಲ್ಲ ವಿಚಾರದಲ್ಲಿ ಜವಾಬ್ದಾರಿ ತಗೊಳ್ಳುವಂಥ ಒಂದು ಬುದ್ಧಿವಂತ, ಜೊತೆಗೆ ಇಂಜಿನಿಯರು. ಸೊ ಸಿದ್ದರಾಮಯ್ಯವ್ರ ಜೊತೆ ಅವ್ರ ರಾಜಕೀಯಕ್ಕೆ ಬಂದಾಗಿಂದ ಇವತ್ತವರೆಗೂ ಜೊತೆಲಿದ್ದಾರೆ. ಶಿವಣ್ಣ ಅವರು ಒಂದೇ ಸಮ ಎಲ್ಲ ವಿಚಾರದಲ್ಲೂ ಸಹ ಜೊತೆಯಲ್ಲಿ ಬಂದಿದ್ದಾರೆ. ಕೆಲವೊಮ್ಮೆ ಸಮರ್ಥರಿಲ್ಲದೆ ಇರೋರಿಗೂ ಸಿಕ್ಕುತ್ತೆ, ಕೆಲವೊಮ್ಮೆ ಸಮರ್ಥರಿರೋರಿಗೆ ತಪ್ಪುತ್ತೆ. ಹಂಗೆ ಇಷ್ಟೊತ್ತಿಗೆ ಅವರೆಲ್ಲ ಮಾಜಿಯಾಗಿ ಮತ್ತೇನು ಕೇಳೋಕ್ಕಾಗದೇ ಇರಬೇಕಾಗಿತ್ತು. ಇಲ್ಲಿಗಂಟ ಏನೂ ಆಗದೆ ಇರೋದೇ ದುರಂತ. ಅದರಲ್ಲಿ ಎರಡನೇ ಮಾತಿಲ್ಲ. ನೀವೆಲ್ಲ ಇಲ್ಲಿಗೆ ಬಂದು ಕೇಳಿ ಮಾಡಿಸುವಂಥದ್ದು ಅದು ನಮಗೂ ಶೋಭೆ ಅಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ಅವನ ಆನೆಸ್ಟು ಮತ್ತು ದುಡಿಮೆಗೆ ನೀವು ಯಾರೂ ಬಂದು ಒತ್ತಾಯ ಮಾಡಬೇಕಾಗಿರಲಿಲ್ಲ. ಏನೋ ಅದು ಒಂದೊಂದು ಸಾರಿ ರಾಜಕೀಯವಾಗಿ ನಿಮ್ಗೆ ಗೊತ್ತಿದೆ ಸನ್ನಿವೇಶಗಳು ಈ ಥರ ಆಗುತ್ತೆ. ನೀವೆಲ್ಲರೂ ಬಂದಿದ್ದೀರ. ನಾನು ಮೊದಲೇ ಇದಕ್ಕೆ ಅಂದಿದ್ದು ನಾನು ಬೇಡಪ್ಪ ಯಾಕೆ ಹೇಳು ಎಲ್ರಿಗೂ ಅಂದರೆ, ಅವನು ನಾನು ಹೇಳಿದ್ದೀನಿ ಎಲ್ಲರೂ ವಾಲಂಟ್ರಿಯಾಗಿ ಬಂದವ್ರೆ ಅಂತ ಹೇಳ್ದೆ.
ನಾವೆಲ್ಲ ವಾಲಂಟಿಯರ್ ಸ್ವಇಚ್ಛೆಯಿಂದ ಬಂದಿರೋದು.
ಅವನು ಊಟ ಮಾಡ್ಸೋಕ್ಕಿಲ್ವಲ್ಲ ಎಲ್ಲ ಅವರೇ ಮಾಡ್ಕೊಂಬಂದವ್ರೆ, ಯಾರಿಗೂ ಹೊರೆ ಕೊಡಲ್ಲ ಅಂತ ಅಂದ. ಸರಿ, ಏನೂ ಮಾಡಲಿಕ್ಕಾಗಲ್ಲ. ನಾವು ವೈಯಕ್ತಿಕವಾಗಿ ನಾನು ಅವನ ಬಗ್ಗೆ ಭಾಳ ಪ್ರೀತಿ, ನಿಮ್ಗೆ ಎಷ್ಟು ಪ್ರೀತಿ ಇದೆಯೋ ನನಗೂ ಅದಕ್ಕಿಂತ ಹೆಚ್ಚಾಗಿ ಪ್ರೀತಿ ಇದೆಯೋ ಕಡಿಮೆ ಅಂತೂ ಇಲ್ಲ. ಮತ್ತು ಜಿಲ್ಲೆ ಒಳಗಡೆ ಅನೇಕರು ಈಗ ಹುಚ್ಚೇಗೌಡರು ಇರ್ಬೋದು, ನಮ್ಮ ನಾಗರಾಜ್ ಇರ್ಬೋದು, ಈ ಥರ ನರಹರಿ, ಮಂಜ, ಈ ಥರ ನಮ್ಮ ಭಾಳ ಜನ ಕೆ ಆರ್ ಪೇಟೆನಲ್ಲಿ ನಮ್ಮ ಬಾಬು ಎಲ್ಲರೂ ಕೆಲಸ ಮಾಡ್ತಾರೆ. ಎಲ್ಲ ತುಂಬ ಎಲ್ಲ ತಾಲೂಕಿನಲ್ಲೂ ಭಾಳ ಕಮ್ಯುನಿಟಿ. ಅದರಲ್ಲಿ ನನಗೆ ತುಂಬ ಆತ್ಮೀಯತೆ ಇರ್ತಕ್ಕಂಥ ಶಿವಣ್ಣ ಇವನು ನಾವು ಜನತಾದಳದಲ್ಲಿ ರಾಜಕಾರಣಕ್ಕೆ ಬಂದಾಗಿಂದ ತೊಂಬತ್ತಾರರಿಂದ ನಮ್ಮ ಜೊತೆಯಲ್ಲಿ ತುಂಬ ಆತ್ಮೀಯವಾಗಿದ್ದಾರೆ. ಸ್ವಲ್ಪ ದಿವಸ ನಾನು ಜನತಾದಳದಲ್ಲಿದ್ದು ಅವರು ಸಾಹೇಬ್ರ ಜೊತೆ ಕಾಂಗ್ರೆಸ್ಗೆ ಹೋದಾಗಲೂ ವಿಶ್ವಾಸಕ್ಕೆ ಯಾವತ್ತೂ ನಾವು ಮಧ್ಯೆ ಡಿಫ್ರೆನ್ಸು ಬಂದಿಲ್ಲ, ಧಕ್ಕೆನೂ ಬಂದಿಲ್ಲ. ಸೊ ಮತ್ತು ನಾವು ಕಾಂಗ್ರೆಸ್ಸಿಗೆ ಬಂದಮೇಲೆ ಇನ್ನೂ ಅದು ಭದ್ರಾಗಿದೆ. ಸೊ ನೀವೇನು ಇದ್ರ ಬಗ್ಗೆ ಆತಂಕ ಬೇಡ, ನಾನು ಸಾಹೇಬ್ರ ಹತ್ರ ಮಾತಾಡ್ತೀನಿ.